ಗ್ರಾಮ ಪಂಚಾಯಿತಿ ಅಧಿಕಾರಿ ಇ-ಸ್ವತ್ತು ಮಾಡಿಕೊಡಲು ನಿರಾಕರಿಸುತ್ತಿದ್ದಾರೆ ಎಂದು ಗ್ರಾಮ ಪಂಚಾಯಿತಿ ಮುಂಭಾಗ ದಿಢೀರ್ ಪ್ರತಿಭಟನೆ ನಡೆಸಿದ ಅಭಿಷೇಕ್ ಹಾಗೂ ಕುಟುಂಬ. ಗುಬ್ಬಿ ತಾಲೂಕಿನ ಮಾವಿನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಇ-ಸ್ವತ್ತು ಮಾಡಿಕೊಡುವಂತೆ ಅಭಿಷೇಕ್ ಎಂಬ ವ್ಯಕ್ತಿ ಅರ್ಜಿ ಸಲ್ಲಿಸಿದ್ದು, ಈ ಅರ್ಜಿಯನ್ನು ಪಿಡಿಒ ಹಾಗೂ ಅಧ್ಯಕ್ಷರು ನಿರಾಕರಿಸುತ್ತಿದ್ದಾರೆ ಎಂದು ಅಭಿಷೇಕ್ ಬೇಸರ ವ್ಯಕ್ತಪಡಿಸಿದ್ದಾರೆ. ಸ್ಥಳದಲ್ಲೇ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಮಾತನಾಡಿ, ನಾನು ಇ-ಸ್ವತ್ತು ಮಾಡಬೇಡಿ ಎಂದು ಯಾರಿಗೂ ಹೇಳಿಲ್ಲ. ಎಲ್ಲ ಸದಸ್ಯರ ಗಮನಕ್ಕೆ ತಂದು ಇ-ಸ್ವತ್ತು ಮಾಡಿಕೊಡುವಂತೆ ಅಭಿವೃದ್ಧಿ ಅಧಿಕಾರಿಗಳಿಗೆ ತಿಳಿಸಿದ್ದೇನೆ ಎಂದು ತಿಳಿಸಿದರು. ನಂತರದಲ್ಲಿ ಮಾಜಿ ಅಧ್ಯಕ್ಷ ಲೋಕೇಶ್ ಮಾತನಾಡಿ, ಎರಡನೇ ತಾರೀಕು ಶುಕ್ರವಾರದಂದು ಇ-ಸ್ವತ್ತು ಅರ್ಜಿಯ ಬಗ್ಗೆ ಸಲ್ಲಿಸಿರುವ ಅಭಿಷೇಕ್ ದೂರುಗಳನ್ನು ಪರಿಶೀಲಿಸಿ ಅದರ ಬಗ್ಗೆ ಸಭೆಯನ್ನು ಕರೆದು ಚರ್ಚಿಸಲಾಗುತ್ತದೆ ಎಂದು ತಿಳಿಸಿದರು.
ಇವ್ರಿಗೆ ಅದಕ್ಕೆ ಗೊಂದಲ. ಇವ್ರು ಏನು ಹೇಳ್ತಾವ್ರೆ, ನಮಗೆ ಕೇಳಿದ್ರೆ ನೀವು ತಗೊಂಡಿದ್ದೀರಾ, ನಮಗೆ ಅದರಲ್ಲಿರೋ ಎರಡು ಫೈಲ್ನೂ ಈಗ ಇವರು ಅಧ್ಯಕ್ಷರು ತಗೊಂಡಿರೋದು, ನೀವು ಎಲ್ಲರೂ ಮಾತಾಡೋದು ಅವರು ಬೇಕಾದ ಡಾಕ್ಯುಮೆಂಟ್ ಕೊಟ್ಟು ತಗೊಂಡವ್ರೆ, ಇವ್ರು ಬೇಕಾದ ಡಾಕ್ಯುಮೆಂಟ್ ತಗೊಂಡವ್ರೆ ಅಂತ. ಈಗ ಇದುವರೆಗೂ ಏನು ಪರ ವಿರೋಧ ಏನಂತ ಎಲ್ಲ ಫೈಲ್ನ ಬಂದ್ ಮಾಡಿ ಅವ್ರ ಮುಂದೆನೆ ನಾವು ಲೀಗಲ್ ಅಡ್ವೈಸರ್ ಹತ್ರ ಹೋಗಿ ಕರೆದು ಹಳೆ ಪ್ರಕರಣಕ್ಕೆ ಇವರು ಕ್ಲಾರಿಟಿ ಕೊಟ್ಟು ಇಲ್ಲ ಹ್ಞೂ ಅಂತ ಇದು ಮಾಡಿದ್ಮೇಲೆ, ಹೌದು ಇಪ್ಪತ್ತೊಂಬತ್ತನೇ ತಾರೀಕು ಹೇಳಿದ್ದು, ಇಪ್ಪತ್ತೊಂಬತ್ತನೇ ತಾರೀಕಿಂದ ಮೆಂಬರ್ಸ್ ಕೊಡ್ತೀವಿ ಅಂದ್ರೆ ನಮ್ಗೆ ಇವತ್ತು ಈ ಸರಿ ಲಾಸ್ಟ್ ಕಾಲಾವಕಾಶ ಕೊಡಿ, ಶುಕ್ರವಾರ ನಾವು ಫೈನಲ್.
ಯಾವುದೇ ಕಾರಣಕ್ಕೂ
ಆಗಿ ಹೇಳ್ತಿರೋದು ಒಂದೇ, ಎಲ್ಲ ಮೆಂಬರ್ಗಳು ಸಮ್ಮುಖದಲ್ಲಿ ಹೇಳೋದು ಒಂದೇ. ಅದು ಕಾನೂನು ಪ್ರಕಾರವಾಗಿತ್ತು ಅಂತಂದ್ರೆ ಮೇಡಮ್ ಅವನಿಗೆ ಮಾಡ್ಕೊಡಿ ಅಭಿಷೇಕ್ ಅವರಿಗೆ ಅಂತಾನೆ ಹೇಳ್ತಿರೋದು. ಮೇಡಮ್ನ ಕೇಳಿ, ಯಾವತ್ತೂ ಅಭಿಷೇಕ್ ಅವರಿಗೆ ಒಂದು ನೋಟಿಸ್ ಇಶ್ಯೂ ಮಾಡಿ ಏನೇ ಮಾಡಿ ಅಂತ ನಾವು ಮೇಡಮ್ನವ್ರಿಗೆ ಒಂದಿನನೂ ನಾವು ಪ್ರೆಷರ್ ಮಾಡಿಲ್ಲ, ಹೇಳೂ ಇಲ್ಲ. ಹೇಳಿದೀವ ಮೇಡಮ್ ಅಧ್ಯಕ್ಷರಾಗಿ? ಒಂದು ದಿನನೂ ಅಭಿಷೇಕ್ ವೈಯಕ್ತಿಕವಾಗಿ ಆಗಲಿ ಯಾರೇ ಈ ಹೇಳ್ಕೊಡ್ತಿದ್ದಾರೆ ಅಂತ ಅನ್ಕೊಂಡು ಅವ್ರು ಹೇಳಿದ್ರು ನಾವು ಒಂದಿನನಾದ್ರೂ ಇದುವರೆಗೂ ಮೇಡಮ್ಗೆ ಯಾವುದೇ ಮಾಹಿತಿನ ಅವ್ರ ಬಗ್ಗೆ ವಿರೋಧವಾಗಿ ಒಂದು ನೋಟಿಸ್ ಇಶ್ಯೂ ಮಾಡಿ ಅಂತ ಇದುವರೆಗೂ ಎಲ್ಲೂ ಹೇಳಿಲ್ಲ. ಹೇಳಿದೀವ ಮೇಡಮ್?
ಮತ್ತೆ ಇವತ್ತು ಏನು?
ಮಾಧ್ಯಮದವ್ರಿಗೆ ಇಲ್ಲಿ ಏನಪ್ಪ ಆಗಿರೋದಂದ್ರೆ, ನಮ್ಮಲ್ಲಿ ನಮ್ಮ ಪಿ ಡಿ ಒ ಮೇಡಮು ಒಂದು ಗೌರ್ಮೆಂಟ್ ಒಪಿನಿಯನ್ ತಂದಿದ್ದಾರೆ. ಅದರಲ್ಲಿ ಈ ಈ ಖಾತೆ ಮಾಡ್ಬೋದಾ, ಮಾಡ್ಬೇಕಾದ್ರೆ ನೀವು ಮೀಟಿಂಗ್ ಕರೆದು, ತುರ್ತು ಮೀಟಿಂಗ್ ಕರೆದು ಎಲ್ಲ ಬಾಡಿ ಅಂತಿಮ ತೀರ್ಮಾನ ಅಂತ ತೀರ್ಮಾನ ಕೈ ತಗೊಳ್ಳಿ ಅಂತ ಹೇಳಿದ್ದಾರೆ. ಅದೇ ರೀತಿ ನಾವಿವತ್ತು ಮೀಟಿಂಗ್ ಕರೆದಿದ್ರು ಅಧ್ಯಕ್ಷರು, ಆ ಅಧ್ಯಕ್ಷರು ಉಪಸ್ಥಿತಿ ಮೀಟಿಂಗ್ ಮಾಡಿದ್ವಿ. ಮೀಟಿಂಗಲ್ಲಿ ಏನಾಯ್ತು ಅಂದರೆ, ಪಿ ಡಿ ಒ ಮೇಡಮು ಒಂದು ತಂದಿದಾರಲ್ಲ ಅದು ಲಾಯರ್ ಒಪಿನಿಯನ್ನು, ಇವಾಗ ಒಬ್ಬರೇ ಹೋಗಿ ತಂದಿದ್ದಾರೆ, ಬೇರೆ ನಮ್ಗೆ ಯಾರು ಗಮನಕ್ಕೆ ತಂದಿಲ್ಲ. ಹಾಗಾಗಿ ಅದನ್ನ ಒಟ್ಟಾಗಿ ಎಲ್ಲ ಈಗಲೇ ಹೋಗ್ಬಿಟ್ಟು ಲಾಯರ್ ಮೀಟಿಂಗ್ ಮಾಡಿ ಅದಕ್ಕೆ ಕ್ಲಿಯರೆನ್ಸ್ ತಗೊಂಡು ಶುಕ್ರವಾರ ಅಂತಿಮವಾಗಿ ಅವ್ರಿಗೆ ಕ್ಲಿಯರೆನ್ಸ್ ಮಾಡ್ಕೊಡೋಣ ಅಂತ ಹೇಳಿ ಎಲ್ಲ ಬಾಡಿ ಮಾತಾಡಿದ್ದಾರೆ. ಹಾಗಾಗಿ ನಾವು ಆಯ್ತಪ್ಪ ಅಡೀರಿ ಅಂತೇಳಿ ಈಗಲೇ ಹೊರಟಿದ್ದೀವಿ ಲಾಯರ್ ಹತ್ರ.
ನನಗೆ ಈಗ
ಅವರೇ ಪಂಚಾಯಿತಿ ಕಡೆಯಿಂದ ಅವರು ಲೀಗಲ್ ಡಾಕ್ಯುಮೆಂಟ್ಸ್ ಕೊಟ್ಟರು. ಆ ಲೀಗಲ್ ಡಾಕ್ಯುಮೆಂಟ್ಸ್ ಅಲ್ಲಿ ಅವರೇ ಪಂಚಾಯಿತಿ ಲಾಯರ್ ಅದು K C N K C Nagaraju ಅನ್ನೋರ ಹತ್ರ ಲೀಗಲ್ ತಗೊಂಡಿದ್ದಾರೆ. ಆ ಲೀಗಲ್ ಅಲ್ಲಿ ಪ್ರಕಾರನೇ ಇದೆಯಲ್ಲ, ಈಗ ತಿರ್ಗಾ ಲೀಗಲ್ ಯಾಕೆ ಹೋಗ್ಬೇಕು? ಪಂಚಾಯಿತಿ ಪಿ ಡಿ ಒನೇ ಲೀಗಲ್ ತಗೊಂಡಿದ್ದಾರೆ, ಅವರೇ ಮೆನ್ಷನ್ ಮಾಡಿದ್ದಾರೆ, ಅವರೇ ಕೊಟ್ಟಿರೋ ಡಾಕ್ಯುಮೆಂಟ್ಸ್ ನನಗೆ ಈಗ ಜಸ್ಟ್ ಕೊಟ್ಟಿದ್ದಾರೆ ಡಾಕ್ಯುಮೆಂಟ್ಸ್. ಅಲ್ಲೂ ಕೂಡ ನನ್ನ ಪರವಾಗಿ ಮಾಡ್ಕೊಡಿ ಅಂತಾನೆ ಕೊಟ್ಟಿದ್ದಾರೆ. ಆದ್ರೂ ಕೂಡ ಇವ್ರು ತಿರ್ಗಾ ಲೀಗಲ್ಗೆ ಯಾಕೆ ಹೋಗ್ಬೇಕು? ಇಲ್ಲೇ ಇದೆ ನೋಡಿ ಡಾಕ್ಯುಮೆಂಟ್ಸ್ ಅಲ್ಲಿ. ನಾನು ಈಗ ಓದಿ ಸರ್, ಹದಿಮೂರು ಜನನು ಹೋಗಿ ಅವ್ರು ಕೇಳ್ಕೊಳ್ಳಿ, ನಮ್ಗೇನ್ ಪ್ರಾಬ್ಲಮ್ ಇಲ್ಲ. ಅವ್ರು ಕೇಳಿದ್ರೆ ಇವತ್ತು ಹೋಗಿ ಕೇಳ್ತಿದ್ದೀರಿ ಅಂತಂದ್ರೆ ನಾಳೆನೆ ತಗೊಳ್ಳಿ, ನಾಳೆನೆ ನಿರ್ಧಾರ ಮಾಡ್ಲಿ. ಶುಕ್ರವಾರ ತನಕ ಯಾಕೆ ಹೋಗ್ತಿದ್ದಾರೆ ಅಂತಂದ್ರೆ ನಾನು ಹೇಳ್ತೀನಿ, ಅವ್ರಿಗೆ ಟೈಮ್ ಕಾಲಾವಕಾಶ ಕೊಟ್ಟು ಅವ್ರು ಮತ್ತೊಂದು ಈಗ ಲಾಸ್ಟ್ ಒನ್ ಟೈಮ್ ಚಾನ್ಸ್ ಕೊಟ್ಟಿದ್ಕೆ ನನ್ನ ಪಾಣಿಲಿ ಇಲ್ಲಿಗಲ್ ಆಗಿ ಸ್ಟೇ ಇದೆ ಅಂತ ಎಂಟ್ರಿ ಮಾಡ್ಸಿದ್ರು. ವಿತ್ ಇನ್ ಒನ್ ಡೇ ನಾನು ಸ್ಟೇ ವ್ಯಾಕೇಟ್ ಮಾಡ್ಸ್ಕೊಂಬಂದೆ. ಅವತ್ತಿನ ಟೈಮಿಗೆ ಮತ್ತೊಂದು ಯಾವ್ದಾರ ಒಂದು ಅನ್ನೆಸೆಸರಿ ಯಾವ್ದು ಅಂತ ಗೊತ್ತಿಲ್ಲ, civil court, D D L R court ಅಥವಾ ಯಾವ್ದೋ ಎಲ್ಲ ಕೋರ್ಟಲ್ಲೂ ಏನಾರ ಒಂದು ಮಾಡಿಸ್ಕೊಂಬಂದ್ರೆ ಏನ್ ಮಾಡ್ತೀರಾ? ಅವರು ಆಸ್ ಪರ್ ರೂಲ್ಸ್ ಪ್ರಕಾರ ಮಾಡಿಸ್ಕೊಂಬಂದ್ರೆ ನಾನೇನ್ ತೊಂದರೆ ಇಲ್ಲ. ಅವ್ರಿಗೆ ಬೇಕು ಅಂತಾನೆ ಕಾಲಾವಕಾಶ ಕೊಟ್ಕೊಂಬತ್ತಿದ್ದಾರೆ. ಆಲ್ರೆಡಿ ಇದನ್ನ ಆಲ್ರೆಡಿ ನಾನು ಫೇಸ್ ಮಾಡಿದೀನಿ ಮೂರ್ನಾಲ್ಕು ಸಲ ಮೂರ್ನಾಲ್ಕು ಸಲ ಫೇಸ್ ಮಾಡಿ ಇಲ್ಲಿಗಲ್ ಆಗಿ ನನ್ನ ಪಾಣಿಲಿ ಎಂಟ್ರಿ ಮಾಡಿಸಿದ್ರು, ಸ್ಟೇ ಕ್ಯಾನ್ಸಲ್ ಮಾಡಿಸಿದ್ದೀನಿ. ತಿರ್ಗಾ ತಹಶೀಲ್ದಾರ್ ಹತ್ರ ಏನೋ ಒಂದು ಲೆಟರ್ ತರ್ತಾರೆ, ತಹಶೀಲ್ದಾರ್ಗೆ ಪ್ರೆಷರ್ ಬಿಲ್ಡ್ ಮಾಡ್ತಾರೆ, ಅವರು ಏನೋ ಒಂದು ತಗೋಬರ್ತಾರೆ. ನಾನು ಏನ್ ಮಾಡೋಣ? ಇದು ಆಲ್ರೆಡಿ ಆರು ತಿಂಗಳಿಂದ ನಡೀತಿರೋದು. ನನ್ನ ವೈಯಕ್ತಿಕ ನನ್ನ ಸರ್ವೆ ನಂಬರ್ಗೆ ಇಲ್ಲಿಗಲ್ ಆಗಿ ಪ್ರತಿಯೊಬ್ರು ಪಿ ಡಿ ಒ ಆಗ್ಲಿ, ತಹಶೀಲ್ದಾರ್ ಆಗ್ಲಿ, ಮತ್ತೊಬ್ರಾಗ್ಲಿ ಎಲ್ಲರೂ ಇಂಟರ್ಫಿಯರ್ ಆಗಿ ಜಸ್ಟ್ ಚಾನ್ಸ್ ಕೊಡೋದು, ಒಂದು ದಿನ ಚಾನ್ಸ್ ಕೊಡೋದು, ಪಾಣಿಲಿ ಎಂಟ್ರಿ ಮಾಡೋದು, ಆಮೇಲೆ ತೆಗಿಯೋದು, ಈ ತರ ಎಲ್ಲ ಮಾಡಿದಾರಲ್ಲ. ನಾಳೆನೇ ಡಿಸಿಷನ್ ತಗೊಳ್ಳಿ, ನಾನೇನ್ ಬೇಡ ಅಂತಿಲ್ಲ, ಆಯ್ತು ಅವ್ರ ಪರವಾಗಿ ಹೋಗ್ತೀನಿ, ನಾಳೆ ತಗೊಳ್ಳಿ, ತಿರ್ಗಾ ಶುಕ್ರವಾರ ಯಾಕೆ?
ನಿಮ್ಮ ಮುಂದಿನ ಕ್ರಮ?
ಸರ್ ಮುಂದಿನ ಕ್ರಮ ಏನು ಅಂತಂದ್ರೆ ಈಗ ಬರ್ಲಿಲ್ಲ ಅಂದ್ರೆ ನಾವು ಪಂಚಾಯತಿ ಬಿಟ್ಟು ಹೋಗಲ್ಲ ಸರ್. ಅವ್ರು ಇವತ್ತೇ ಹೋಗ್ತಾ ಇದ್ದಾರಲ್ವಾ, ಏಳು ದಿನ ಟೈಮ್ ಕೊಟ್ಟಿದ್ದು. ಆಲ್ರೆಡಿ ನಾವು ಮೂವತ್ತನೇ ತಾರೀಕು ಅಲ್ಲ ಇಪ್ಪತ್ಮೂರನೇ ತಾರೀಕು ಸ್ಟ್ರೈಕ್ ಮಾಡಿದ್ದು. ಸ್ಟ್ರೈಕ್ ಮಾಡಿದ್ರು ಕೂಡ ಅವರು ಅದನ್ನ ಅವತ್ತೇ ತಗೋಬೇಕಾಯ್ತು. ಹಿಂಗ್ ಹಿಂಗ್ ಬಂದಿದ್ಯಪ್ಪ ಲೀಗಲ್ಲು, ಈ ತರ ಲೀಗಲ್ ಬಂದಿದೆ, ಹಿಂಗ್ ಹಿಂಗ್ ಆಗಿದೆ ಅಂತ ಪಿ ಡಿ ಒ ಮಾಹಿತಿ ಕೊಡ್ಬೇಕಿತ್ತಲ್ಲ ಇವ್ರಿಗೆ, ಯಾರಿಗೆ ಮೆಂಬರ್ಗಳಿಗೆಲ್ಲ. ಏನು ಕೊಡದಲ್ಲಿ ಇವತ್ತು ಲೀಗಲ್ ಬಂದಿದೆ ಅಂತ ಹೊಸದಾಗಿ ಬಿಂಬಿಸಿದ್ರೆ ನಾವೇನಂತ ಅರ್ಥ ಮಾಡ್ಕೋಬೇಕು? ಮಿಸ್ ಆಗದ್ ನನ್ನ ಪರವಾಗಿ ಬಂದಿಲ್ಲ ಅಂದಿದ್ರೆ ಇವತ್ತು ನಿರ್ಧಾರ ಮಾಡ್ಬಿಡೋರ? ಇವತ್ತು ನನ್ನ ಪರವಾಗಿ ಬಂದಿರೋದಕ್ಕೆ ತಾನೆ ಅದು ಪಿ ಡಿ ಒನೇ ತಗೊಂಡು ಪಿ ಅಧ್ಯಕ್ಷಗಳು ಉಲ್ಟಾ ಹೊಡಿತಾರೆ. ಇದು ರಾಜಕೀಯ ಉದ್ದೇಶ.